ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಭಾರ್ಗವಿ ಎಲ್ ಎಲ್ ಬಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಭಾರ್ಗವಿ ಎಲ್ ಎಲ್ ಬಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಭಾರ್ಗವಿ ಹೇಗಾದ್ರೂ ಮಾಡಿ ಆ ಸಂಧ್ಯೆಯಿಂದ ಬಾಯಿ ಬಿಡಿಸಲೇಬೇಕು ಅಂತ ಆಗ ಅರ್ಜುನ್ ಹತ್ರ ಪ್ಲಾನ್ ಹೇಳಿದಾಗ, ಆದ್ರೂ ಆ ಸಂಧ್ಯಾ ಬಾಯಿ ಬಿಡ್ತಾರೆ ಅಂತ ನಿಮಗೆ ಅನ್ನಿಸ್ತಿದ್ಯಾ ಭಾರ್ಗವಿ ಅಂತ ಅರ್ಜುನ್ ಹೇಳ್ತಾರೆ. ಬಾಯಿ ಬಿಡಿಸಲೇಬೇಕು ಅರ್ಜುನ್, ಬೇರೆ ದಾರಿ ಇಲ್ಲ ನಮಗೆ ಅಂತ ಭಾರ್ಗವಿ ಹೇಳಿ, ಇವತ್ತಲ್ಲ ನಾಳೆ ಸತ್ಯ ಗೊತ್ತಾಗಲೇಬೇಕು. ಹಾಗೆ ತಾನಾಗೆ ತಾನೇ ತನ್ನ ಬಾಯಾರೆ ಎಲ್ ತನ್ನ ಬಾಯಾರೆ ಎಲ್ಲ ಸತ್ಯನ ಹೇಳ್ತಾಳೆ, ನೋಡ್ತಾ ಇರಿ ಅಂತ ಹೇಳಿ ಭಾರ್ಗವಿ ಹೊರಗೆ ಬರ್ತಾರೆ ರೂಮಿಂದ. ಹಾಗೆ ಸಂಧ್ಯಾ ನಿಂತಿರೋದನ್ನ ನೋಡಿ ಸಂಧ್ಯಾ, ಅಲ್ಲ ನೀನು ಎಲ್ಲದನ್ನು ಮರೆತು ಹೋಗಿದ್ದೀನಿ ಅಂತ ಹೇಳ್ದೆ ಅಲ್ವಾ ಅವತ್ತು ಕೋರ್ಟಲ್ಲಿ ಅಂತ ಹೇಳಿದಾಗ, ಹೌದು ಭಾರ್ಗವಿ ಅಕ್ಕ ಎಲ್ಲ ಮರೆತು ಹೋಗಿದ್ದೀನಿ ಅಂತ ಸಂಧ್ಯಾ ಹೇಳ್ತಾರೆ. ಹೌದಾ ಸರಿ ಆಯ್ತು, ಏನಾಗಿತ್ತು ಮರೆತು ಹೋಗುವಂತದ್ದು ಅಂತ ಹೇಳಿದಾಗ, ಅದು ಏನಾಗಿತ್ತು ಅಂದ್ರೆ ನನ್ನ ತಲೆಗೆ ಪೆಟ್ಟು ಬಿದ್ದಿತ್ತು, ನನಗೆ ನಿಜವಾಗ್ಲೂ ಎಚ್ಚರನೇ ಇರ್ಲಿಲ್ಲ ಅಕ್ಕ ಅಂತ ಸಂಧ್ಯಾ ಹೇಳ್ತಾರೆ. ಹೌದಾ, ನಿಜವಾಗ್ಲೂ ನಿನ್ನ ನೋಡಿದ್ರೆ ನಿಜವಾಗ್ಲೂ ಬೇಜಾರಾಗ್ತಿದೆ, ಇಷ್ಟೆಲ್ಲಾ ಕಷ್ಟಪಟ್ಟು ವಾಪಸ್ ಬಂದಿದ್ದೀಯಾ ಅಲ್ವಾ ಅಂತ ಭಾರ್ಗವಿ ಹೇಳ್ತಾರೆ. ಅಷ್ಟರಲ್ಲಿ ಹೌದಕ್ಕ, ಏನ್ ಮಾಡೋದು, ನನಗೆಲ್ಲ ಮರೆತು ಹೋಗಿದೆ, ಅಷ್ಟಕ್ಕಷ್ಟೇ ನೆನಪಿರೋದು, ಪೂರ್ತಿ ನೆನಪಿಲ್ಲ ಅಂದಾಗ ಈ ಮನೆ ಯಾರದು ಅಂತ ಗೊತ್ತಿದ್ಯಾ ನಿನಗೆ ಅಂತ ಭಾರ್ಗವಿ ಹೇಳ್ತಾರೆ. ಗೊತ್ತಿಲ್ದೆ ಏನು, ಈ ಮನೆ ಜೆ ಪಿ ಸರ್ ಅವ್ರದಲ್ವಾ, ನನಗೆ ಚೆನ್ನಾಗಿ ಗೊತ್ತಿದೆ, ನೆನಪಿದೆ ಅಂತ ಸಂಧ್ಯಾ ಹೇಳ್ತಾರೆ. ಹಾಗಾದ್ರೆ ನಿಮ್ಮ ಅಕ್ಕ ಯಾರು ಈ ಮನೆಯಲ್ಲಿ ಅಂತ ಹೇಳಿದಾಗ, ಇನ್ಯಾರು ಬೃಂದ ಅಕ್ಕ ಅಂತ ಹೇಳ್ತಾರೆ. ನಿನ್ನ ಹೆಸರು ಅಂತ ಕೇಳಿದಾಗ ಭಾರ್ಗವಿ ಸಂಧ್ಯಾ ಬದಲು ರಮ್ಯಾ ಅಂತ ಹೇಳಿದ ತಕ್ಷಣ ಆಗ ಭಾರ್ಗವಿಗೆ ಆಶ್ಚರ್ಯ ಆಗುತ್ತೆ. ಏನಂದೆ ನೀನು ಅಂತ ಹೇಳಿದಾಗ, ಅದು ಅದು ಏನಂದ್ರೆ ಸಂಧ್ಯಾ ಅಂತ ಹೇಳಿದೆ ಅಂದಾಗ, ಇಲ್ಲ ನೀನ್ ಹೇಳಿದ್ದು ರಮ್ಯಾ ಅಂತ ಸರಿಯಾಗಿ ನನಗೆ ಕೇಳಿಸೋ ತರ ನನ್ನ ಹತ್ರನೇ ನಾಟಕ ಆಡ್ತಿದ್ದೀಯಾ, ನೀನು ರಮ್ಯಾ ಅಂತಾನೆ ಹೇಳಿದ್ದು ಅಂದಾಗ, ಅಯ್ಯೋ ಭಾರ್ಗವಿ ಅಕ್ಕ ಏನ್ ಹೇಳ್ತಿದ್ದೀರಾ ನೀವು, ನಾನ್ ಯಾಕೆ ರಮ್ಯಾ ಅಂತ ಹೇಳಿ, ನೋಡಿ ನೀವು ನನ್ನ ಮೇಲೆ ಅನುಮಾನ ಪಡ್ತಾ ಇರೋದಕ್ಕೆ ಇದೇ ಕಾರಣ, ಅದಕ್ಕೋಸ್ಕರ ಏನೇನೋ ಹೇಳ್ತಿದ್ದೀರಾ, ನೋಡಿ ನಾನು ಸಂಧ್ಯಾ ಅಂತ ಹೇಳಿದ್ದೀನಿ, ನೀವೇ ಏನೇನೋ ತಪ್ಪು ತಿಳ್ಕೊಂತಾ ಇದ್ದೀರಾ, ಏನೇನೋ ಮಾತನಾಡಬೇಡಿ ಅಂತ ಹೇಳಿ ನಿಮ್ಮ ಹತ್ರ ಮಾತನಾಡಿದ್ದೇ ವ್ಯರ್ಥ, ಯಾವಾಗ ನೋಡಿದ್ರೂ ಅನುಮಾನ ಪಡ್ತಾನೆ ಇರ್ತೀರಾ ಅಂತ ಹೇಳಿದಾಗ, ನಿಂತ್ಕೋ ಸಂಧ್ಯಾ, ನನ್ನ ಹತ್ರ ನಾಟಕ ಆಡಬೇಡ, ಅಷ್ಟಕ್ಕೂ ನೀನು ಭಾರ್ಗವಿ ಇಷ್ಟು ದಿನ ಭಾರ್ಗವಿ ನಮ್ಮ ಅಕ್ಕ ಅಂತ ಹೇಳ್ತಿದ್ದೆ, ಇವತ್ ನೋಡಿದ್ರೆ ನಿಮ್ಮ ಅಕ್ಕ ಯಾರು ಅಂತ ಅಂದ್ರೆ ಬೃಂದ ಅಂತ ಹೇಳ್ತಿದ್ಯಲ್ಲ, ನೀನ್ ಯಾವತ್ತೂ ಕೂಡ ಜೆ ಪಿ ಸರ್ ಅವರ ಮನೆಗೆ ಬಂದೆ ಇಲ್ಲ ಅಂತ ಅದ್ರಲ್ಲಿ ನೀನು ಜೆ ಪಿ ಸರ್ ಮನೆ ಅಂತ ಚೆನ್ನಾಗಿ ಹೇಳ್ತಿದ್ಯಾ ಅಂತ ಹೇಳಿದಾಗ, ಹೌದು ನನ್ನ ಇಷ್ಟ, ಏನ್ ಬರುತ್ತಾ ಹಾಗೆ ಹೇಳೋದು ನಾನು, ಹೌದು ಆ ಬೃಂದ ಅಕ್ಕನೇ ನಮ್ಮ ಅಕ್ಕ, ಅಷ್ಟಕ್ಕೂ ನಿಮಗೂ ಕೂಡ ಅವರೇ ತಾನೇ ಅಕ್ಕ, ಮತ್ತೆ ಅವರ ಮೇಲೆ ಯಾಕೆ ಇಷ್ಟೊಂದು ದ್ವೇಷ ನಿಮಗೆ? ನೋಡಿ ನೀವು ಏನೇ ಹೇಳಿದ್ರು ಕೂಡ ನಾನೇ ಸಂಧ್ಯಾ, ಅದು ಬದಲಾಗೋದಿಲ್ಲ, ನೆನಪಿರಲಿ. ಹಾಗೆ ನೀವು ಮಾಡುವಂತ ನಾಟಕ ನನ್ನ ಮುಂದೆ ನಡೆಯೋದಿಲ್ಲ. ಆ ನಿಮ್ಮ ಗಂಡ ಅರ್ಜುನ್ ಇದ್ದಾರಲ್ಲ, ಅವ್ರ ಹತ್ರ ಆಟ ಆಡಿ, ನೀವು ನನ್ನ ಹತ್ರ ಅಲ್ಲ ಅಂತ ಸಂಧ್ಯಾ ಹೇಳಿದ ತಕ್ಷಣನೇ ಆಗ ಬೃಂದ ಬರ್ತಾರೆ. ಸರಿಯಾಗಿ ಹೇಳ್ದೆ ಸಂಧ್ಯಾ, ನೋಡು ಇಂಥವರಿಗೆಲ್ಲ ಇದೇ ರೀತಿನೇ ಉತ್ತರ ಕೊಡಬೇಕು ನೀನು, ನಿಧಾನವಾಗಿ ಅಕ್ಕ ಅಂತ ಮಾತನಾಡ್ತಿದ್ರೆ ಮರ್ಯಾದೆ ಕೊಡ್ತಿದ್ರೆ ಈ ಭಾರ್ಗವಿಗೆ ಅರ್ಥ ಆಗೋದಿಲ್ಲ, ಸರಿಯಾಗಿ ಉತ್ತರ ಕೊಟ್ಟಿದ್ದೀಯಾ ನೋಡು.
ನಾನು ನಿಮ್ಮ ಅಕ್ಕ, ಇದು ಜೆ ಪಿ ಪಾಟೀಲ್ ಅವರ ಮನೆ, ಆದ್ರೆ ನೀನ್ ಯಾರಿಗೂ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ನಿನಗೆ ಹೇಗೆ ಬೇಕೋ ಈ ಮನೆಯಲ್ಲಿ ಇರಬಹುದು. ಯಾಕೆಂತಂದ್ರೆ ಇದು ನನ್ನ ಮನೆ, ನಾನು ಹೇಳಿದ್ದೇ ನಿರ್ಧಾರ, ನಾನು ಏನ್ ಹೇಳ್ತೀನೋ ಅದನ್ನೇ ಎಲ್ಲರೂ ಮಾಡಬೇಕು ಅಂತ ಬೃಂದ ಹೇಳಿದಾಗ, ಬೃಂದ ಅಕ್ಕ ಎಲ್ಲೋ ನೀನು ಕನಸಲ್ಲಿ ಬದುಕುತ್ತಿದ್ಯಾ ಅನ್ಸುತ್ತೆ, ಅಷ್ಟಕ್ಕೂ ಇದು ನಿನ್ನ ಮನೆ ಮಾತ್ರ ಅಲ್ಲ, ನನ್ನ ಮನೆ ಕೂಡ. ನೆನಪಿರಲಿ, ಜೆ ಪಿ ಪಾಟೀಲ್ ನನ್ನ ಮಾವ, ಹಾಗೇನೆ ನಾನು ಈ ಮನೆ ಸೊಸೆ, ಅದೇ ತರನೇ ನೀನು ಕೂಡ ಈ ಮನೆ ಸೊಸೆ. ನನಗೆ ಎಷ್ಟು ಅಧಿಕಾರ ಇದೆಯೋ ನಿನಗೂ ಹಾಗೆ ಅಧಿಕಾರ ಇದೆ, ನಾನು ನಿರ್ಧಾರ ತಗೋಬಹುದು ಅಂದಾಗ, ಆದರೆ ನಿನ್ನ ನಿರ್ಧಾರಕ್ಕೆ ಯಾವ ಬೆಲೆನೂ ಇಲ್ಲ ಭಾರ್ಗವಿ, ಇಲ್ಲಿ ಅಷ್ಟಕ್ಕೂ ನಾನು ಏನ್ ಹೇಳ್ತೀನೋ ಅದೇ ನಡೆಯೋದು. ನಿನ್ನನ್ನ ಈ ಮನೆಯಿಂದ ಹೊರಗೆ ಕಳಿಸು ಅಂದ್ರೆ ಈಗ ಈಗಿಂದಲೇ ನಿನ್ನನ್ನ ಮನೆಯಿಂದ ಹೊರಗೆ ಕಳಿಸಬಹುದು ಜೆ ಪಿ ಪಾಟೀಲ್ ಮಾವ, ನಾನು ಹೇಳಿದ್ನ ಕೇಳ್ತಾರೆ ಅಂತ ಬೃಂದ ಹೇಳಿದಾಗ, ಹೊರಗೆ ಕಳಿಸಬೇಕಾಗಿರೋದು ನನ್ನನ್ನಲ್ಲ ಈ ಸಂಧ್ಯಾ ಅಂತ ಹೇಳ್ಕೊಂಡು ರಮ್ಯಾ ಅಂತ ನಾಟಕ ಆಡ್ತಿದ್ದಾಳಲ್ಲ ಇವಳು, ಅಷ್ಟಕ್ಕೂ ಇವಳಾಗಿ ಇವಳೇ ಹೇಳಿದಾಗೆ ಇವಳ ಹೆಸರು ರಮ್ಯಾ, ಹಾಗಾದ್ರೆ ಸಂಧ್ಯಾ ಅಂತೂ ವಾಪಸ್ ಬರೋಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಅದು ನಿಜನೇ, ನಾನು ಅನ್ಕೊಂಡಿದ್ದ ಹಾಗೆ ಇವಳು ನಾಟಕ ಆಡ್ಕೊಂಡು ಬಂದಿದ್ದಾಳೆ, ಬೇರೆ ಯಾರೋ ಅಂತ ನನಗೆ ಅನುಮಾನ ಇತ್ತು, ಇವಳಾಗೆ ಇವಳು ಹೆಸರನ್ನ ಹೇಳಿ ಬಾಯಿ ಬಿಟ್ಟಿದ್ದಾಳೆ. ಇನ್ನು ಈ ರಮ್ಯಾ ಯಾರು, ಇವಳು ಎಲ್ಲಿಂದ ಬಂದಿರೋದು, ಎಲ್ಲಿ ಸಿಕ್ಕಿದ್ಲು ಅನ್ನೋದನ್ನ ಆದಷ್ಟು ಬೇಗ ಕಂಡುಹಿಡಿತೀನಿ. ಆದರೆ ಇವಳಿಗೆ ಈ ಮನೆಯಲ್ಲಿ ಜಾಗ ಇರಬಾರದು. ಅಷ್ಟಕ್ಕೂ ಇವಳು ಯಾಕೆ ಈ ಮನೆಯಲ್ಲಿ ಇದ್ದಾಳೆ, ಇವಳು ಇರಬೇಕಾಗಿರೋದು ಈ ಮನೆಯಲ್ಲ ಅಲ್ವಾ, ಅಂದ್ರೆ ಸಂಧ್ಯಾ ಸಂಧ್ಯಾನ ಮನೆಯಲ್ಲಲ್ವಾ, ಆದ್ರೆ ಇವಳು ಯಾಕೆ ಇಲ್ಲಿದ್ದಾಳೆ ಅಂದಾಗ ಭಾರ್ಗವಿ ಮಾತನ್ನ ಕೇಳಿ ಕೋಪ ಮಾಡಿಕೊಂಡು, ಹಾ ಭಾರ್ಗವಿ, ಇದನ್ನೆಲ್ಲ ಕೇಳೋಕೆ ನೀನ್ ಯಾರು, ಅಷ್ಟಕ್ಕೂ ಇದು ನನ್ನ ಮನೆ, ಸಂಧ್ಯಾನ ಕರ್ಕೊಂಡ್ ಬಂದಿರೋದು ನಾನು, ಸಂಧ್ಯಾ ನನ್ನ ತಂಗಿ ಅಂತ ಬೃಂದ ಹೇಳ್ತಾರೆ. ಆಗ ಕೋಪ ಮಾಡಿಕೊಂಡು ಜಗಳ ಆಡ್ತಿರ್ಬೇಕಾದ್ರೆ ಭಾರ್ಗವಿ, ಬೃಂದ, ಸಂಧ್ಯಾ ಎಲ್ಲರನ್ನು ಮನೆಯವರೆಲ್ಲರೂ ಬರ್ತಾರೆ. ಜೆ ಪಿ ಪಾಟೀಲ್ ಬಂದು ಏನ್ ನಡೀತಿದೆ ಇಲ್ಲಿ ಅಂತ ಕೇಳಿದಾಗ, ಮಾವ ಈ ಮನೆಯಲ್ಲಿ ಒಂದು ನಿರ್ಧಾರ ಆಗಬೇಕು, ನಂತರನೇ ಈ ಬೃಂದ ಕೂಡ ನಾ ಸೊಸೆ ಆಗಂದ ಮೇಲೆ ಇಬ್ಬರಿಗೂ ಅಧಿಕಾರ ತಗೊಳ್ಳೋ ಅಂತ ಎಲ್ಲ ಅಧಿಕಾರನೂ ಇದೆ, ಹಾಗಂದ್ಮೇಲೆ ಇವಳು ಯಾರು ನನ್ನ ಕೇಳೋದಕ್ಕೆ, ಸಂಧ್ಯಾ ಇಲ್ಲಿ ಇರಬೇಕಾದವಳ ಅಲ್ಲ, ಅವಳ ಮನೆ ಅಂತ ಇದೆ, ಅವಳ ತಾಯಿ ಅಂತ ಇದ್ದಾರೆ. ಇದುವರೆಗೂ ಬೃಂದ ಬಂದಾಗಿಂದ ಅವಳ ತಾಯಿನ ನೋಡೇ ಇಲ್ಲ ಅವಳು, ಅಂತದ್ರಲ್ಲಿ ಹೇಗೆ ಸುಮ್ನೆ ಇರಬೇಕು? ಇವಳ ಮೇಲೆ ಇನ್ನೂ ಅನುಮಾನ ಜಾಸ್ತಿ ಆಗ್ತಿದೆ, ಮೊದಲು ಇವಳು ಇಲ್ಲಿಂದ ಹೋಗ್ಬೇಕು, ಅವರ ತಾಯಿ ಮನೆಯಲ್ಲೇ ಇರ್ಬೇಕು ಅಂತ ಭಾರ್ಗವಿ ಹೇಳಿದಾಗ, ಏನ್ ಮಾತನಾಡ್ತಿದ್ದಾಳೆ ಮಾವ ಇವಳು, ಇಲ್ಲೇ ಇರ್ತಾಳೆ ಸಂಧ್ಯಾ, ಯಾವ ತಾಯಿ ಮನೆಗೂ ಹೋಗಲ್ಲ, ಎಲ್ಲಿಗೂ ಹೋಗೋದಿಲ್ಲ ಅಂತ ಹೇಳಿ ಕೂಗಾಡ್ತಾರೆ ಬೃಂದ. ಆಗ ಅದ್ ಹೇಗ ಹೋಗಲ್ವೋ ನಾನು ನೋಡೇ ಬಿಡ್ತೀನಿ, ನಿಮ್ಮಮ್ಮ ಅಲ್ಲಿ ನಿನ್ನ ನೀನಿಲ್ಲ ಅಂತ ಅನ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ ದಿನ, ನೀನು ಆರಾಮಾಗಿ ಇಲ್ಲಿ ಓಡಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡಿದ್ಯಾ ಅಲ್ವಾ, ಸ್ವಲ್ಪನಾದ್ರೂ ಕರುಣೆ ಬೇಡ್ವಾ ಅಂತ ಹೇಳಿದಾಗ, ನೋಡಿ ನೀವ್ ಯಾಕೆ ಈ ತರ ಆಡ್ತಿದ್ದೀರಾ, ನನಗಂತೂ ಅರ್ಥ ಆಗ್ತಿಲ್ಲ, ಅಂತದ್ದು ಏನು, ನನ್ನ ಮೇಲೆ ಕೋಪ ಇದೆ, ಯಾಕ್ ಭಾರ್ಗವಿ ಅಕ್ಕ ಇಷ್ಟೊಂದು ಕೋಪ ನನ್ನ ಮೇಲೆ, ನಿಮ್ಮ ಪರವಾಗಿ ನಾನು ಮಾತನಾಡಿಲ್ಲ ಅಂತ ಇಷ್ಟೆಲ್ಲ ನಾಟಕ ಆಡ್ತಿದ್ದೀರಾ, ನೋಡಿ ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡಿ, ನಾನು ಏನ್ ಬೇಕಾದ್ರೂ ಮಾಡ್ಕೊಂತೀನಿ ಅಂದಾಗ ನೀನು ಈ ಮನೇಲಿ ಇರಬಾರದು ಅಷ್ಟೇ ಅಂತ ಭಾರ್ಗವಿ ಹೇಳಿದ ತಕ್ಷಣನೇ ಆಗ ಅರ್ಜುನ್ ಕೂಡ ಒಪ್ಕೊಂತಾರೆ. ನನಗೆ ಯಾಕೋ ಭಾರ್ಗವಿ ಮಾತು ಸರಿಯಾಗಿದೆ ಅಂತ ಅನ್ನಿಸ್ತಿದೆ. ಯಾಕೆಂತಂದ್ರೆ ಭಾರ್ಗವಿ ಹೇಳಿದಾಗೇನೆ ಅವರ ತಾಯಿ ಇದ್ದಾರೆ, ಅವರ ತಾಯಿ ಮನೆ ಇದೆ, ಇನ್ನು ಅವರ ತಾಯಿ ಇವರೆಲ್ಲ ಇದ್ದಾರಲ್ಲ ಅಂತ ಅನ್ಕೊಂಡೇ ಜೀವನ ಮಾಡ್ತಿದ್ದಾರೆ, ಇವಳು ಇಲ್ಲ ಅಂತ. ಇವರನ್ನ ನೋಡಿದ್ರೆ ಅವರಿಗೆ ಮತ್ತೆ ಖುಷಿ ಆಗುತ್ತೆ, ಅವರ ಜೊತೆ ಕಾಲ ಕಳಿಬೇಕು, ಮೊದಲು ಇಲ್ಲಿಂದ ಹೊರಡು ಸಂಧ್ಯಾ ಅಂತ ಹೇಳ್ತಾರೆ. ಆಗ ಅರ್ಜುನ್, ನೀನು ಕೂಡ ಈ ತರನೇ ಮಾತನಾಡ್ತಿದ್ದೀಯಲ್ಲ, ಏನ್ ಮಾತನಾಡ್ತಿದ್ಯಾ ಅಂತ ಬೃಂದ ಕೇಳಿದಾಗ ಆಗ ಜೆ ಪಿ ಪಾಟೀಲ್ ಭಾರ್ಗವಿ ಮತ್ತೆ ಅರ್ಜುನ್ ಮಾತಿಗೆ ಒಪ್ಪಿಕೊಂಡು ಸರಿ ಆಯ್ತು, ಸಂಧ್ಯಾ ಅವರ ತಾಯಿ ಮನೆಯಲ್ಲೇ ಇರಲಿ ಅಂದಿದ ತಕ್ಷಣನೇ ಬೃಂದಾಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಮಾವ, ನೀವು ಕೂಡ ಏನ್ ಮಾತನಾಡ್ತಿದ್ದೀರಾ? ಅಲ್ಲ, ನೀವು ನೋಡಿದ್ರೆ ನೀವು ಕೂಡ ಈ ತರ ಉಲ್ಟಾ ಹೊಡೆದು ಈ ಭಾರ್ಗವಿ ಪರ ಮಾತನಾಡ್ತಿದ್ದೀರಲ್ಲ, ಸಂಧ್ಯಾ ಯಾಕೆ ಇಲ್ಲಿಂದ ಹೋಗ್ಬೇಕು? ನೋಡಿ, ನಾನ್ ಹೇಳಿದ್ದು ನೆನಪಿದೆ ಅಲ್ವಾ, ಸಂಧ್ಯಾ ಇದೇ ಮನೆಯಲ್ಲೇ ಇರ್ತಾಳೆ, ಹಾಗೆ ಅವಳು ನನ್ನ ಜೊತೆನೇ ಇರ್ತಾಳೆ ಅಂತ ಹೇಳಿದ್ದೆ ಅಲ್ವಾ ಮುಂಚೆನೆ ಅಂತ ಬೃಂದ ಹೇಳಿದಾಗ, ಬೃಂದ ಸ್ವಲ್ಪ ನನ್ನ ಮಾತನ್ನ ಕೇಳು, ಸಮಾಧಾನ ಮಾಡ್ಕೋ. ಅಷ್ಟಕ್ಕೂ ಅಲ್ಲಿದ್ರೆ ಏನು ಇಲ್ಲಿದ್ರೆ ಏನು, ಇವರೆಲ್ಲ ಹೇಳಿದಾಗೆ ಸಂಧ್ಯಾ ಆ ಮನೆಯಲ್ಲೇ ಇರೋದು ಒಳ್ಳೇದು ಅನ್ಸುತ್ತೆ. ಯಾಕೆ ಅಂತಂದ್ರೆ ಇದು ಸಂಧ್ಯನ ಮನೆ ಅಲ್ಲ, ಸಂಧ್ಯನ ಮನೆ ಅಂತ ಇದೆ, ಅವಳು ಅಲ್ಲೇ ಇರಲಿ ಅಂತ ಜೆ ಪಿ ಪಾಟೀಲ್ ಅವರು ಹೇಳ್ತಾರೆ. ಆಗ ನಾನು ಎಲ್ಲಿಗೂ ಹೋಗಲ್ಲ, ಈ ಭಾರ್ಗವಿ ಅಂತೂ ಒಳ್ಳೆಯವಳು ಅಲ್ಲವೇ ಅಲ್ಲ ಅಂತ ಕೂಗಾಡ್ತಾ ಇರ್ಬೇಕಾದ್ರೆ ಆಗ ಭಾರ್ಗವಿ ಬಾ ಹೊರಗಡೆ ಹೋಗು ಅಂತ ಹೇಳಿ ಮನೆಯಿಂದ ಹೊರಗೆ ಕಳಿಸ್ತಾರೆ. ನೋಡು, ನೀನು ಮೊದಲು ನಿಮ್ಮ ಮನೆಗೆ ಹೋಗು, ಅದಾದ ಮೇಲೆ ಏನಿದ್ರು ಮಾತನಾಡೋಣ, ಇನ್ನೇನೇ ಇದ್ರೂ ಕೋರ್ಟಲ್ಲಿ ಭೇಟಿ ಮಾಡೋಣ ಅಂತ ಭಾರ್ಗವಿ ಹೇಳ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ಇಲ್ಲಿ ಟೆನ್ಷನ್ ಮಾಡ್ಕೊಂಡು ಈ ಮನೆಯಲ್ಲಿ ಏನೇನೋ ನಡೀತಿದೆ ಒಂದು ಅರ್ಥ ಆಗ್ತಿಲ್ಲ. ಇಲ್ಲದೆ ಇರುವಂತ ಸಂಧ್ಯಾ ಇದ್ದಕ್ಕಿದ್ದ ಹಾಗೆ ಮನೆಗೆ ಬರ್ತಾಳೆ. ಈಗ ನೋಡಿದ್ರೆ ಬೃಂದನ ಹತ್ರ ಕ್ಷಮೆ ಕೇಳ್ತಾರೆ, ಕೈ ಮುಗಿದು ಜೆ ಪಿ ಪಾಟೀಲ್. ಹಾಗೆ ಬೃಂದ ಹೇಳಿದಾಗೆ ಎಲ್ಲರೂ ಕೇಳ್ಬೇಕು ಅಂತ ಹೇಳ್ತಾರೆ. ಬೃಂದಾಗೆ ಅಧಿಕಾರ ಕೊಡ್ತಾರೆ, ಏನು ಅರ್ಥ ಆಗ್ತಿಲ್ಲ ಅಂತ. ಆಗ ಸಾಕ್ಷಿ ಮತ್ತೆ ನಿರ್ಬಲ ಮಾತನಾಡ್ಕೊಂತಾ ಇರ್ತಾರೆ. ಅಷ್ಟರಲ್ಲಿ ಇಲ್ಲಿ ಭಾರ್ಗವಿ ಹೇಳಿದಾಗೆ ಸಂಧ್ಯನ ಮನೆಯಿಂದ ಹೊರಗೆ ಕಳಿಸಕ್ಕೆ ಒಪ್ಕೊಂತಾರೆ ಜೆ ಪಿ ಪಾಟೀಲ್. ಬೃಂದ ಕೋಪ ಮಾಡಿಕೊಂಡು, ಮಾವ ಏನ್ ಅನ್ಕೊಂಡಿದ್ದೀರಾ ನಿಮ್ಮ ಮನಸ್ಸಲ್ಲಿ, ನಿಮಗೆ ಸಹಾಯ ಮಾಡ್ಬೇಕು ಅಂತ ಆ ಸಂಧ್ಯನ ನಾನು ಕರ್ಕೊಂಡು ಬಂದಿದ್ದೀನಿ, ನೀವು ನೋಡಿದ್ರೆ ಅವಳನ್ನೇ ಆ ಭಾರ್ಗವಿ ಮಾತನ್ನ ಕೇಳ್ಕೊಂಡು ಮನೆಯಿಂದ ಹೊರಗೆ ಕಳಿಸಿದ್ದೀರಲ್ಲ, ಅವಳೇನಾದ್ರೂ ಮನೆಯಿಂದ ಹೊರಗೆ ಹೋದ್ರೆ ನಮಗೆ ಸಮಸ್ಯೆ, ಯಾವಾಗ ಬೇಕಾದ್ರೂ ಅವಳು ನಮಗೆ ಉಲ್ಟಾ ಹೊಡೆಯಬಹುದು, ಬದಲಾಗಬಹುದು, ಯಾರಿಗೆ ಗೊತ್ತು, ನೀವು ನೋಡಿದ್ರೆ ಆ ಭಾರ್ಗವಿ ಪರ ನಿಂತ್ಕೊಂಡ್ರಲ್ಲ ಅಂತ ಬೃಂದ ಹೇಳಿದಾಗ, ಅಯ್ಯೋ ಬೃಂದ, ನಿನಗೆ ಅರ್ಥ ಆಗ್ತಿಲ್ಲ, ನಾನು ಹೇಳೋದು ಭಾರ್ಗವಿಗೆ ಇನ್ನೂ ಅನುಮಾನ ಜಾಸ್ತಿ ಆಗುತ್ತೆ, ಸಂಧ್ಯಾಗೆ ತಾಯಿ ಇದ್ದಾರೆ, ಒಂದು ಸಲಿನೂ ಹೋಗಿ ನೋಡ್ಕೊಂಡು ಬಂದಿಲ್ಲ ಅಂದ್ರೆ ಏನು ಅನ್ಕೊಳ್ಳಲ್ಲ, ಹಾಗೆ ಸಂಧ್ಯಾ ಅಲ್ಲ ಅಂತ ಅನುಮಾನ ಬರಲ್ವಾ, ನೀನೇ ಯೋಚನೆ ಮಾಡು, ನಾನು ಈ ತರ ಯೋಚನೆ ಮಾಡಿನೇ ಸಂಧ್ಯಾನ ಅವರ ಮನೆಗೆ ಹೋಗೋದಕ್ಕೆ ಹೇಳಿದ್ದು, ಅಲ್ಲಿ ಯಾವ ಸಮಸ್ಯೆನೂ ಆಗಲ್ಲ, ಯಾರು ಕೂಡ ಸಂಧ್ಯಾನ ಹತ್ರ ಮಾತನಾಡಲ್ಲ, ಹಾಗೆ ನೋಡ್ಕೊಂತೀನಿ ಅಂತ ಜೆ ಪಿ ಪಾಟೀಲ್ ಅವರು ಹೇಳ್ತಾರೆ. ಹಾಗೇನೆ ಭಾರ್ಗವಿ ಮುಂದೆ ಸಿಗಾಕೊಂತಾರೆ, ಸಂಧ್ಯಾನ ಮನೆಯಿಂದ ಹೊರಗೆ ಕಳಿಸಿ ಅಂತ ಭಾರ್ಗವಿ ಹೇಳ್ತಾರೆ. ಜೆ ಪಿ ಪಾಟೀಲ್ ಕೂಡ ಒಪ್ಕೊಂತಾರೆ. ಹೌದು ಸ್ನೇಹಿತರೆ, ಹೀಗೆ ಭಾರ್ಗವಿ ಎಲ್ ಎಲ್ ಬಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.